ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿರುವಂಥ ಮುಲ್ಕಿ ಸೀಮೆ ಅರಮನೆ ಬಹುಶಃ ಸಾಂಸ್ಕೃತಿಕವಾಗಿ, ಧಾಮ್ ಧಾರ್ಮಿಕವಾಗಿ ಮತ್ತು ವಿಶೇಷವಾಗಿ ಈ ಪರಂಪರೆಯನ್ನು ಉಳಿಸಿಕೊಳ್ಳುವಲ್ಲಿ ನಮ್ಮ ಅರಮನೆ ಬಹಳ ಪ್ರಾಮುಖ್ಯತೆ ಪಡೆಯುತ್ತಿದೆ. ಸುಮಾರು ಮೂವತ್ತೆರಡು ಗ್ರಾಮಗಳು, ಅದೇ ರೀತಿ ಗುತ್ತುಗಳು, ಬಾಳಿಕೆಗಳು, ಈ ರೀತಿಯಾಗಿ ವಿಶೇಷತೆಯನ್ನು ವಿಶಿಷ್ಟತೆಯನ್ನು ಹೊಂದಿರುವಂಥ ಮುಲ್ಕಿ ಸೀಮೆ ಅರಮನೆ. ಬಹುಶಃ ನಾವು ಮೊದಲು ಈ ರಾಜರ ಆಳ್ವಿಕೆಯನ್ನು ಕಂಡಿದ್ದೇವೆ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಈಗ. ಆದರೂ ಕೂಡ ಒಂದು ಅರಮನೆ ವಿಶೇಷವಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಅದು ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಪ್ರೋತ್ಸಾಹ ನೀಡುತ್ತಿರುವಂಥದ್ದು ನಮಗೆ ಹೆಮ್ಮೆಯ ಸಂಗತಿ. ಹಾಗಾಗಿ ಈ ಮುಲ್ಕಿಯ ಅರಮನೆ ನಿರಂತರವಾಗಿ ನಮ್ಮ ತುಳುವಿನ ಸೊಗಡನ್ನು ಉಳಿಸಿಕೊಳ್ಳುವಂಥ ಕಂಬಳ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ವಿಶೇಷವಾಗಿ ತುಳುನಾಡಿನ ಕ ಸಮಸ್ತ ಕ್ರೀಡೆಗಳಿಗೆ ಒತ್ತು ಕೊಡುವಂಥ ಒಂದು ಪಾರಂಪರಿಕ ಒಂದು ತಾಣ ಕೂಡ ಈ ಮುಲ್ಕಿ ಸೀಮೆ ಅರಮನೆ ಹೌದು. ಹಾಗಾಗಿ ಗೋಶಾಲೆ ಇದೆ ಪಕ್ಕದಲ್ಲಿ ನಾವು ನೋಡುವುದಿದ್ರೆ. ಹಾಗೆ ನಾನು ಹೇಳಿದಾಗೆ ಧರ್ಮ ಚಾವಡಿ ಇದೆ ಇಲ್ಲಿ. ಧರ್ಮ ಚಾವಡಿಯಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಹಾಗೆ ಬಹುಶಃ ಸುಮಾರು ದ ವರ್ಷಗಳಿಂದ ಈ ಒಂದು ಪರಂಪರೆ ನಡೆದುಕೊಂಡು ಬರ್ತಾ ಇದೆ. ಬಹುಶಃ ಊರಿನ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಇಲ್ಲಿ ಅರಸರು ಅವರ ಒಂದು ನೇತೃತ್ವದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅದರೊಟ್ಟಿಗೆ ಅವರ ಮಗ ಗೌತಮ್ ಜೈನ್ ಒಂದು ಟ್ರಸ್ಟನ್ನು ಮುಲ್ಕಿ ಸೀಮೆ ಅರಮನೆ ವೆಲ್ಫೇರ್ ಟ್ರಸ್ಟ್ ಅಂತ ಮಾಡಿಕೊಂಡು, ಬಹುಶಃ ನಾನು ಹೇಳಿದಾಗೆ ಶೈಕ್ಷಣಿಕವಾಗಿ ಉನ್ನತಿ ಹೊಂದಿದಂತಹ ವಿಶೇಷತೆಯನ್ನು ಪಡೆದಂಥ ಎಲ್ಲ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನಿಸುವಂಥದ್ದು, ಅವರಿಗೆ ಆರ್ಥಿಕ ಸಹಾಯವನ್ನು ನೀಡುವಂಥದ್ದು, ಅದೇ ರೀತಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಯ ಮೇರು ಶಿಖರವನ್ನೇರಿದ ಸಾಧಕರಿಗೆ ಕೂಡ ಅವರನ್ನು ಇಲ್ಲಿ ಕರೆಸಿ ಅವರಿಗೆ ಬೇರೆ ಬೇರೆ ಅತಿಥಿಗಳಿಂದ ಆಹ್ವಾನಿಸಿ ಅವರಿಗೆ ಅವರ ಸಮಕ್ಷಮದಲ್ಲಿ ಗೌರವಿಸುವಂಥದ್ದು ಇಲ್ಲಿಯ ವಿಶೇಷತೆಗಳು. ಹಾಗಾಗಿ ಈ ಎಲ್ಲ ಸಾಂಸ್ಕೃತಿಕ ಸೊಗಡು ಸೊಗಡುಗಳನ್ನು ಇಟ್ಟುಕೊಂಡಂಥ ಈ ಅರಮನೆ ಬಹುಶಃ ನಾವು ನಾವೇನು ಹೇಳ್ತಾ ಇದ್ದೇವೆ ವಿಶೇಷತೆ ಅಂತೇಳಿ, ಆ ವಿಶೇಷತೆಯನ್ನು ಇಂದು ಕೂಡ ಇಟ್ಕೊಂಡಿದೆ. ಹಾಗಾಗಿ ಅರಮನೆ ಕೇವಲ ಅರಮನೆಗೆ ಸೀಮಿತವಾಗಿದೆ. ಸರ್ವ ಇಲ್ಲಿಯ ವ್ಯಾಪ್ತಿಯ ಮೂವತ್ತೆರಡು ಗ್ರಾಮಗಳ ಇರ್ಬೋದು, ಬೇರೆ ಬೇರೆ ರೀತಿಯ ಪ್ರಜೆಗಳು ಇರ್ಬೋದು, ಅವರಿಗೆ ಬೇಕಾದಂತಹ ಒಂದು ಮಾರ್ಗದರ್ಶನವನ್ನು ನೀಡಿಕೊಂಡು ಬಹುಶಃ ಧಾರ್ಮಿಕವಾಗಿ ಕೂಡ ವಿಶೇಷವಾಗಿ ಬಪ್ಪನಾಡು ದುರ್ಗಾ ಪರಮೇಶ್ವರಿ ಕ್ಷೇತ್ರ ಇರ್ಬೋದು, ಇಲ್ಲಿ ನಡೆಯುವಂಥ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ARASU ಅದರ ಮತ್ತು ತೊಡಗಿಸಿಕೊಂಡು ಈ ಕಾರ್ಯಕ್ರಮಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ಮುಲ್ಕಿ_ಅರಮನೆ ಅದರೊಟ್ಟಿಗೆ ಚಾರಿಟೇಬಲ್ ಟ್ರಸ್ಟ್ ಕೂಡ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ ಅನ್ನೋ ಹೇಳುವಂಥದ್ದು ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ.